ಶ್ರಾವಣ ಮಾಸದ ಕೊನೆಯ ಸೋಮವಾರ ಧಾರವಾಡದ ಶ್ರೀ ಉಳವಿ ಚನ್ನಬಸವೇಶ್ವರ ರಥೋತ್ಸವ ಅದ್ಧೂರಿಯಾಗಿ ನೆರವೇರಿತು. ಶ್ರಾವಣ ಮಾಸದ ಅಂಗವಾಗಿ ಒಂದು ತಿಂಗಳ ಪರ್ಯಂತ ಶ್ರೀ ಉಳವಿ ಚನ್ನಬಸವೇಶ್ವರ ದೇವಸ್ಥಾನದ ವಿವಿಧ ಪೂಜಾ ಕಾರ್ಯಕ್ರಮ ಹಾಗೂ ಅಭಿಷೇಕಗಳು ನೆರವೇರಿತು. ಕೊನೆಯ ಸೋಮವಾರ ಶ್ರೀ ಉಳವಿ ಚನ್ನಬಸವೇಶ್ವರರ ರಥೋತ್ಸವ ಸಾವಿರಾರು ಭಕ್ತರ ಹರ್ಷೋದ್ಗಾರಗಳ ಮಧ್ಯೆ ವಿಜೃಂಭಣೆಯಿಂದ ನೆರವೇರಿತು. ಮುಂಜಾನೆಯಿಂದ ಸಂಜೆವರೆಗೂ ದೇವಸ್ಥಾನಕ್ಕೆ ಆಗಮಿಸಿದ ಸಾವಿರಾರು ಸಂಖ್ಯೆಯ ಭಕ್ತರು ಮಳೆಯ ನಡುವೆ ಚನ್ನಬಸವೇಶ್ವರರ ದರ್ಶನ ಪಡೆದು ಮಹಾಪ್ರಸಾದದಲ್ಲಿ ಪಾಲ್ಗೊಂಡರು.
ಅಲ್ಲೇ ಪ್ರಸಾದ ನಿಲ್ಸುವ ಮುಂದೆ ಹೋಗ್ರಿ. ತಾಟನ್ ಸ್ವಚ್ಛ ತೊಳೆದಿಟ್ಟು ಹೋಗ್ಬೇಕು. ನಿಮ್ ಮನೆಯವ್ರು ಹೆಂಗ್ ತೊಳಿತಿ?
ಮುರುಘಾಮಠದ ಡಾಕ್ಟರ್ ಮಲ್ಲಿಕಾರ್ಜುನ್ ಸ್ವಾಮೀಜಿ ಮತ್ತು ಉಪ್ಪಿನ ಬೆಟಗೇರಿ ಶ್ರೀ ಕುಮಾರ ವಿರೂಪಾಕ್ಷ ಸ್ವಾಮೀಜಿಯವರು ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಉಳವಿ ಚನ್ನಬಸವೇಶ್ವರ ದೇವಸ್ಥಾನದಿಂದ ತೇರನ್ನು ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾದ ವೃತ್ತದವರೆಗೂ ಎಳೆಯಲಾಯಿತು.
ತೇರಿಗೆ ಭಕ್ತರು ಉತ್ತುತ್ತಿ, ನಿಂಬೆಹಣ್ಣು, ಬಾಳೆಹಣ್ಣು ತೂರಿ ಭಕ್ತಿಯ ನಮನ ಸಲ್ಲಿಸಿದರು. ರಥೋತ್ಸವದಲ್ಲಿ ಜಾಂಜ್ ಮೇಳ, ಭಜನಾ ಮೇಳದವರು ಪಾಲ್ಗೊಂಡು ಜಾತ್ರಾ ಮಹೋತ್ಸವದ ಮೆರುಗು ಹೆಚ್ಚಿಸಿದರು. ರಥಕ್ಕೆ ಬಾಳೆಹಣ್ಣು, ಉತ್ತುತ್ತಿ, ಫಲಪುಷ್ಪ ಸಮರ್ಪಿಸಿ ಭಕ್ತಿಯ ಸಾಗರದಲ್ಲಿ ಮಿಂದೆದ್ದರು. ಈ ಜಾತ್ರಾ ಮಹೋತ್ಸವದಲ್ಲಿ ಧಾರವಾಡ ಸುತ್ತಮುತ್ತಲ ಗ್ರಾಮಗಳ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ವಿದ್ಯಾನಗರಿ ಧಾರವಾಡದಲ್ಲಿ ಅತ್ಯಂತ ಸುಕ್ಷೇತ್ರ ಉಳವಿಯ ಚನ್ನಬಸವಣ್ಣನವರ ದೇವಸ್ಥಾನ. ಹನ್ನೆರಡನೇ ಶತಮಾನದ ಇತಿಹಾಸ ಈ ಒಂದು ದೇವಸ್ಥಾನಕ್ಕೆ. ಕಲ್ಯಾಣ ಕ್ರಾಂತಿಯಾದಾಗ ಚನ್ನಬಸವಣ್ಣವರು ಉಳವಿಗೆ ದಯಮಾಡಿಸ್ತಕ್ಕಂತಹ ಸಂದರ್ಭದಲ್ಲಿ ಇದೇ ಒಂದು ಸ್ಥಾನದಲ್ಲಿ ಎರಡು ದಿನಗಳ ಪರ್ಯಂತ ವಾಸ್ತವವಿದ್ರು ವಾಸ್ತವ್ಯವಿದ್ರು ಎಂಬತಕ್ಕಂಥ ಒಂದು ಇತಿಹಾಸ ಈ ಒಂದು ದೇವಸ್ಥಾನದಿಂದ ನಮಗೆ ತಿಳಿದು ಬರ್ತದೆ. ಅಂದಿನಿಂದ ಇಲ್ಲಿಯವರೆಗೆ ಈ ಧಾರವಾಡದ ನಗರದ ಜನತೆ ಬಹಳ ಅರ್ಥಪೂರ್ಣವಾಗಿ, ವೈಭವಪೂರ್ಣವಾಗಿ ಉಳವಿ ಚನ್ನಬಸವಣ್ಣನವರ ಒಂದು ಜಾತ್ರೆಯನ್ನ ಶ್ರಾವಣ ಮಾಸದ ಕೊನೆಯ ಸೋಮವಾರ ಆಚರಿಸ್ತಾ ಬಂದಿರತಕ್ಕಂಥದ್ದು ಒಂದು ಇತಿಹಾಸ. ಉತ್ಸವ ಬೆಳಿಗ್ಗೆಯಿಂದ ಇಲ್ಲಿ ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಆಯೋಜನೆಯನ್ನ ಮಾಡಿದ್ದಾರೆ. ಬೆಳಿಗ್ಗೆ ಆ, ವಚನ ಪಠಣವನ್ನ ಮಾಡ್ತಾ ಆ ಗದ್ದುಗೆಗೆ ಅಭಿಷೇಕವನ್ನ ಮಾಡಿದ್ದಾರೆ. ಇಲ್ಲಿ ಆ, ರುದ್ರಾಕ್ಷಿ ಧಾರಣ, ಲಿಂಗ ಧಾರಣ ಕಾರ್ಯಕ್ರಮ ನಡೀತದೆ ಮತ್ತು ಸಾವಿರಾರು ಜನ ಬಂದು ಇಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಈಗ ರಥೋತ್ಸವ ನಮ್ಮ ಮುರುಘಾ ಮಠದ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಅಮೃತ ಹಸ್ತದಿಂದ ಶ್ರೀ ಚನ್ನಬಸವೇಶ್ವರ ರಥೋತ್ಸವಕ್ಕೆ ಚಾಲನೆಯನ್ನು ದೊರಕಿದ್ದಾರೆ ದೊರ ದೊರೆತಿದೆ ಮತ್ತು ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಪಾಲ್ಗೊಂಡು ಈ ಕಾರ್ಯಕ್ರಮದ ವಿಶೇಷವಾಗಿ ರಥೋತ್ಸವದ ಶೋಭೆಯನ್ನ ಹೆಚ್ಚಿಸಿದ್ದಾರೆ. ಹೀಗಾಗಿ ನಮ್ಮ ಉಳವಿ ಚನ್ನಬಸವಣ್ಣವರ ಒಂದು ದೇವಸ್ಥಾನದ ಧರ್ಮದರ್ಶಿಗಳು ಏನಿದ್ದಾರೆ, ಪ್ರತಿಯೊಬ್ಬರು ಕೂಡ ಬಹಳ ಇಲ್ಲಿ ಸಕ್ರಿಯವಾಗಿ ಇಲ್ಲಿ ಸೇವೆಯನ್ನ ಮಾಡ್ತಾರೆ ಮತ್ತು ಈ ದೇವಸ್ಥಾನದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಹೊಂದಿದ್ದಾರೆ. ಅವರ ಒಂದು ಪ್ರಾಮಾಣಿಕ ಸೇವೆಯಿಂದಾಗಿ ಈ ಒಂದು ದೇವಸ್ಥಾನದ ಅಭಿವೃದ್ಧಿ ಆಗಿರ್ಬೋದು, ದೇವಸ್ಥಾನದಿಂದ ಅನೇಕ ಒಂದು ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆದು ಬರ್ತಾ ಇದ್ದಾವೆ. ಇದನ್ನ.
ಸಹಿತ ನಮಗ್ ಗೊತ್ತಿದ್ದಂಗ ಹತ್ತೊಂಬತ್ ನೂರ ಎರಡರಿಂದ ಇವತ್ತಿನವರೆಗೆ ಆ, ಉಳವಿ ಬಸವೇಶ್ವರ ಆ, ಜಾತ್ರೆ ಬಹಳ ಅದ್ದೂರಿಯಾಗಿ ಮಾಡ್ತಾ ಬಂದಿದ್ದಾರೆ. ಆ ರೀ ಆ ರೀ ಆ ಒಂದು ಹಿನ್ನೆಲೆಯೊಳಗ ಈ ವರ್ಷವೂ ಸಹಿತ ಆ, ಸಾವಿರಾರು ಭಕ್ತರು ಬಂದು ಚನ್ನಬಸವಣ್ಣವರ ದರ್ಶನ ಪಡೆದು, ಕೃಪಾಶೀರ್ವಾದ ಕ- ಕೃಪೆಯನ್ನು ಪಡೆದು, ಆ ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತಾ ಇದ್ದಾರೆ. ಇದು ನಮ್ಮ ಸೌಭಾಗ್ಯ. ಮತ್ತು ಇದ್ರ ಜೊತೆಗೆ ನಾವು ಒಂದು ತಿಂಗಳ ಪರ್ಯಂತ ಆ ಉಪ್ಪಿನ ಬೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳ ಕಡೆಯಿಂದ ಆ, ಭೀಮಕವಿ ರಚಿತ ಭೀಮಕವಿ ರಚಿತ ಅಖಂಡ ಬಸವ ಪುರಾಣವನ್ನ ಆ, ಪ್ರವಚನವಾಗಿ ಒಂದು ತಿಂಗಳ ನಡೆಸ್ತಾ ಇದ್ದೇವೆ. ದಿನ ಬೆಳಿಗ್ಗೆ ಅಭಿಷೇಕದ ಸುಮಾರು ಮೂರ್ನೂರು ಜನ ಪ್ರಸಾದವನ್ನ ಆಗ್ತದೆ. ರಾತ್ರಿ ಏನೋ ಒಂದು ಪ- ಪ್ರವಚನಕ್ಕೆ ಬರುವಂತ ಭಕ್ತಾದಿಗಳಿಗೆ ಪ್ರವಚನ ಅಂದ್ರೆ ಇದೇನೋ ಒಂದು ಶ್ರವಣ ಶ್ರಾವಣ ತಿಂಗಳದ ಒಂದು ಶ್ರವಣ ಶಕ್ತಿ, ಶ್ರವಣವನ್ನ ಆ, ಏನು ಬಸವ ತತ್ವಗಳ ಮುಖಾಂತರ ಆ, ಜಾಗೃತಿಯನ್ನ ಮೂಡಿಸಿಕೊಂಡು ಆ, ರಾತ್ರಿ ಪ್ರ ಪ್ರವಚನ ಮುಗಿದ ನಂತರ ಪ್ರಸಾದವನ್ನ ಸ್ವೀಕರಿಸಿ ಹೋಗುವಂತದ್ದು ಸಹಿತ ಈ ವರ್ಷ ಬಹಳ ಅದ್ದೂರಿಯಿಂದ ನಡೆದಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ.